ಹುಳಿಯಾರು ಹೋಬಳಿ ಸಿಂಗಾಪುರ ಗ್ರಾಮದಲ್ಲಿ ಜಾನಪದ ಹಾಗೂ ಗ್ರಾಮೀಣ ಸಂಪ್ರದಾಯವನ್ನು ಉಳಿಸಿಕೊಂಡು ಮಳೆಗಾಗಿ ವಿಶೇಷ ಪೂಜೆ ಅಂದರೆ ಚಂದಮಾಮನ ಮದುವೆ ಮಾಡಿ ವಿಶೇಷ ಆಚರಣೆ ಮಾಡಲಾಯಿತು. ಹಳೆಯ ಕಾಲದಿಂದಲೂ ಗ್ರಾಮೀಣ ಭಾಗಗಳಲ್ಲಿ ಮಳೆಯ ಕೊರತೆ ಎದುರಾದಾಗ ಜನರು ವೈವಿಧ್ಯಮಯ ಪೂಜಾ ವಿಧಾನಗಳನ್ನು ಅರಿಸ್ ಅನುಸರಿಸುತ್ತಾ ಬಂದಿದ್ದಾರೆ. ಸಿಂಗಾಪುರ ಗ್ರಾಮದಲ್ಲಿ ಅದೇ ಪರಂಪರೆಯನ್ನು ಮುಂದುವರಿಸಿಕೊಂಡು ಹುಣ್ಣಿಮೆಯ ದಿನದಂದು ಚಂದಮಾಮನ ಮದುವೆ ಶಾಸ್ತ್ರ ನೆರವೇರಿಸಲಾಯಿತು. ಈ ವಿಶೇಷ ಆಚರಣೆಯಲ್ಲಿ ಗ್ರಾಮಸ್ಥರು ಮಕ್ಕಳನ್ನು ಸೇರಿಸಿ ಚಂದಮಾಮನಿಗೆ ಮದುವೆ ಮಾಡಿಸುವ ತಂತ್ರಶಾಸ್ತ್ರ ಪ್ರಕಾರ ಗಂಡು ಮಕ್ಕಳಿಬ್ಬರನ್ನೇ ವರ ವಧುಗಳಾಗಿ ಆರಿಸಿ ಸಾಂಪ್ರದಾಯಿಕವಾಗಿ ಆಭರಣ, ಸೀರೆ, ಕುಪ್ಪಸ ಹಾಗೂ ಬಳೆ ತೊಡಿಸಿ ನಂತರ ವೈವಿ ವೈವಾಹಿಕ ವಿಧಿವಿಧಾನಗಳನ್ನು ನೆರವೇರಿಸಿ ಸಂಭ್ರಮ ವೈವಾಹಿಕ ವಿಧಿವಿಧಾನಗಳನ್ನು ನೆರವೇರಿಸಿ ಸಂಭ್ರಮಾಚರಣೆ ಮಾಡಿ ಮದುವೆ ಊಟವನ್ನು ಕೂಡ ಆಯೋಜಿಸಿದ್ದರು. ಈ ಮದುವೆ ಸಮಾರಂಭದ ಪ್ರಮುಖ ಉದ್ದೇಶ ಗ್ರಾಮದ ಮೇಲೆ ವರುಣ ದೇವನ ಕೃಪೆ ಪ್ರಾಪ್ತಿಯಾಗಲಿ, ಉತ್ತಮ ಮಳೆಯಾಗಲಿ ಎಂಬುದಾಗಿದೆ. ಭಕ್ತಿಭಾವದಿಂದ ಈ ಆಚರಣೆ ನಡೆಸಿದ ಗ್ರಾಮಸ್ಥರು ಮುಂದಿನ ದಿನಗಳಲ್ಲಿ ಉತ್ತಮ ಮಳೆ ಹೊತ್ತು ತರಲೆಂದು ಪರಮಾತ್ಮನನ್ನು ಪ್ರಾರ್ಥಿಸಿದರು.
ನೀವು ನೋಡ್ತಾ ಇದ್ದೀರಿ B K P news, ಭ್ರಷ್ಟ ವ್ಯವಸ್ಥೆಯ ವಿರುದ್ಧ. ನಿಮ್ಮ ಪ್ರೋತ್ಸಾಹ ಸದಾ ನಮ್ಮ ಮೇಲೆ ಹೀಗೆ ಇರಲಿ. ಕೂಡಲೇ ನಿಮ್ಮ ಚಾನಲ್ B K P news ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ನಮ್ಮನ್ನು ಬೆಂಬಲಿಸಿ.